ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್.ಎಸ್. sudhindra kumar. ಮುಖ್ಯಾಂಶಗಳು. ಕೆಂಗೇರಿ ಉಪನಗರದಲ್ಲಿ ಜೆಸಿಬಿ ಅಬ್ಬರ, ಮನೆ ಧ್ವಂಸ. ಎಸ್ಟಿಎಸ್ ಟಿಎನ್ಜೆ ಮಾತಿಗೆ ಬೆಲೆ ಇಲ್ಲ. ಸ್ಥಳೀಯ ಜೆಡಿಎಸ್ ನಾಯಕರ ಭೇಟಿ, ಎಚ್ಚೆತ್ತ ಕಾಂಗ್ರೆಸ್ ನಾಯಕರು. ಮಾಜಿ ಮಹಾಪೌರರ ಭಾವಚಿತ್ರಕ್ಕೆ ಅವಮಾನ, ಜಿಬಿಎ ಮೊದಲ ಕಾರ್ಯಾಚರಣೆ. ಕೆಂಗೇರಿ ಉಪನಗರದಲ್ಲಿ ಇಂದು ಮತ್ತೆ ಬಿಡಿಎಯಿಂದ ಜೆಸಿಬಿಗಳ ಅಬ್ಬರ ನಡೆದು ಅನಧಿಕೃತ ಕಟ್ಟಡಗಳ ಧ್ವಂಸಗೊಂಡಿತು. ಕೆಂಗೇರಿ ಉಪನಗರದ ಕೊಮ್ಮಘಟ್ಟ ರಸ್ತೆಯ ಬಲಭಾಗದಲ್ಲಿ ಕಟ್ಟಿರುವ ಕೆಲ ವಾಣಿಜ್ಯ ಮಳಿಗೆಗಳು ಹಾಗೂ ಕೆಂಗೇರಿ ಉಪನಗರದ ಮಾತೃ ನರ್ಸಿಂಗ್ ಹೋಮ್ ಹಿಂಭಾಗದ ಕೆಲವು ಅನಧಿಕೃತ ಕಟ್ಟಡಗಳನ್ನು ತೆರವುಗೊಳಿಸಲಾಗಿದೆ. ಕೊಮ್ಮಘಟ್ಟ ರಸ್ತೆಯಲ್ಲಿ ಅನಧಿಕೃತ ಕಟ್ಟಡ ತೆರವುಗೊಳಿಸುವ ಸಂದರ್ಭದಲ್ಲಿ ಅಧಿಕೃತವಾಗಿರುವ ಕಟ್ಟಡವೊಂದರ ಕಾಂಪೌಂಡ್ ಗೋಡೆಯನ್ನು ಕೆಡವಲಾಗಿದೆ ಎಂದು ಮಾಲೀಕರು ದೂರಿದ್ದಾರೆ. ಸರ್ದಾರ್ಜಿಗೆ ಸೇರಿದ ಈ ಜಾಗದ ವಿವರಗಳನ್ನು ಕೇಳದೆ ಏಕಾಏಕಿ ಕಾಂಪೌಂಡ್ ಸಹಿತ ಪಕ್ಕದ ವಾಣಿಜ್ಯ ತಾತ್ಕಾಲಿಕ ಮಳಿಗೆಗಳನ್ನು ಧ್ವಂಸಗೊಳಿಸಿದ್ದು, ನಂತರ ಬಿಡಿಎ ಅಧಿಕಾರಿಗಳು ಮಾಲೀಕರಿಗೆ ಸದ್ಯಕ್ಕೆ ಫೆನ್ಸಿಂಗ್ ಹಾಕಿ ನಂತರ ಕಾಂಪೌಂಡ್ ಕಟ್ಟಿಕೊಡುವುದಾಗಿ ಮೌಖಿಕ ಭರವಸೆ ನೀಡಿದ್ದಾರೆ ಎನ್ನಲಾಗಿದೆ. ಕೆಲವು ದಿನಗಳಲ್ಲಿ ಮತ್ತಷ್ಟು ಕಟ್ಟಡಗಳ ಧ್ವಂಸ ಮಾಡುವ ನಿರ್ಧಾರ ಆಗಿದೆ ಎಂದು ವರದಿ ತಿಳಿಸಿದೆ. ಮೊದಲನೇ ಮುಖ್ಯ ರಸ್ತೆಯಲ್ಲಿ ಕೆಲ ತಿಂಗಳ ಹಿಂದೆ ಧ್ವಂಸಗೊಳಿಸಿದ್ದ ವ್ಯಕ್ತಿಗೆ ಸೇರಿದ ಕಟ್ಟಡ ಎಂದು ಈ ಎರಡು ಧ್ವಂಸವಾಗಿದೆ ಎಂದು ಕೆಲವರು ಮಾತನಾಡುತ್ತಿದ್ದಾರೆ.
ಯಶವಂತಪುರ ಕ್ಷೇತ್ರ ಶಾಸಕ ಎಸ್ ಟಿ ಸೋಮಶೇಖರ್ ಹಾಗೂ ಯಶವಂತಪುರ ಜೆಡಿಎಸ್ ಮುಖಂಡ ವಿಧಾನ ಪರಿಷತ್ ಸದಸ್ಯ ಟಿಎನ್ ಜವರಾಯಗೌಡರ ಮಾತಿಗೆ ಬೆಲೆಯೂ ಇಲ್ಲ ಎನ್ನುವಂತಾಗಿದೆ ಎಂದು ಹಲವರು ಮಾತನಾಡುತ್ತಿದ್ದಾರೆ.
ಕೆಂಪೇಗೌಡ ವಿಸ್ತರಿತ ಬಡಾವಣೆಗೆ ಸಂಬಂಧಿಸಿದಂತೆ ಹಲವು ಜಮೀನುಗಳನ್ನು ಭೂಸ್ವಾಧೀನ ಮಾಡಿಕೊಳ್ಳುವಂತೆ ಕುರಿತಂತೆ ಈಗಾಗಲೇ ಕಾರ್ಯ ಮುಂದುವರೆದಿದ್ದು, ಈ ಕುರಿತು ವಿಧಾನ ಪರಿಷತ್ನಲ್ಲಿ ಟಿಎನ್ ಜವರಾಯಗೌಡರು ಸುದೀರ್ಘವಾಗಿ ಚರ್ಚಿಸಿದ್ದರು. ನಂತರ ವಿಧಾನಸಭೆಯಲ್ಲಿ ಯಶವಂತಪುರ ಕ್ಷೇತ್ರ ಶಾಸಕ ಎಸ್ ಟಿ ಸೋಮಶೇಖರ್ ಕೂಡ ಚರ್ಚೆ ಮಾಡಿ ಈಗಾಗಲೇ ನ್ಯಾಯಾಲಯದಲ್ಲಿರುವ ಮೊಕದ್ದಮೆಗಳನ್ನು ರದ್ದುಗೊಳಿಸಲು ಪ್ರಯತ್ನಿಸಿ, ಅಲ್ಲದೆ ಸಂಪೂರ್ಣವಾಗಿ ಬಡಾವಣೆಯ ಅಭಿವೃದ್ಧಿಗೊಳಿಸಿ ಎಂದು ಮನವಿ ಮಾಡಿದ್ದಲ್ಲದೆ ಯಾವುದೇ ಕಾರಣಕ್ಕೂ ಭೂಸ್ವಾಧೀನ ಮಾಡಬಾರದು ಎಂದು ಡಿಕೆ ಶಿವಕುಮಾರ್ ಅವರಲ್ಲಿ ಮನವಿ ಮಾಡಿದ್ದರು. ಬಹುತೇಕವಾಗಿ ಯಾರ ಮನವಿಗೂ ಬೆಲೆ ಕೂಡ ಡಿಕೆ ಶಿವಕುಮಾರ್ ಪರಿಗಣಿಸುತ್ತಿಲ್ಲ. ಸರ್ಕಾರವು ಮನವಿಯನ್ನು ಪರಿಗಣಿಸುವ ಸ್ಥಿತಿಯಲ್ಲೂ ಇಲ್ಲ ಎಂದು ವರದಿಯಾಗಿದೆ. ಬಿಡಿಎಯಿಂದ ಈಗಾಗಲೇ ಜಮೀನು ಕುರಿತಂತೆ ಸರ್ವೆ ಕಾರ್ಯ ನಡೆದಿದ್ದು, ಭೂಸ್ವಾಧೀನ ಪ್ರಕ್ರಿಯೆಗೆ ಅಂಕಿತ ಹಾಕಲಾಗುತ್ತಿದ್ದು, ಶೀಘ್ರದಲ್ಲೇ ಭೂಸ್ವಾಧೀನಕ್ಕೆ ಅಧಿಸೂಚನೆ ಹೊರಡಿಸುವ ಸಂಭವವಿದೆ ಎಂದು ತಿಳಿದುಬಂದಿದೆ. ಕೆಂಗೇರಿ ಉಪನಗರದ ಕೆಲವು ಕಡೆ ಮೂಲಭೂತ ಸೌಕರ್ಯ ಕುರಿತಂತೆ ಜನತೆ ಸಾಕಷ್ಟು ತೊಂದರೆ ಅನುಭವಿಸುತ್ತಿದ್ದಾರೆ. ಈ ವಿಷಯ ತಿಳಿದ ಜಾತ್ಯತೀತ ಜನತಾದಳದ ಯುವ ಮುಖಂಡರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಸಂಬಂಧಿಸಿದ ಅಧಿಕಾರಿಗಳಿಗೆ ದೂರವಾಣಿ ಮಾಡಿ ಕಾರ್ಯನಿರ್ವಹಿಸುವಂತೆ ಮನವಿ ಮಾಡಿದ್ದಲ್ಲದೆ, ಕಾರ್ಯನಿರ್ವಹಿಸುವುದು ತಡವಾದಲ್ಲಿ ತಮ್ಮ ಸ್ವಂತ ಖರ್ಚಿನಿಂದ ಸರಿಪಡಿಸುವ ಭರವಸೆ ನೀಡಿದ ನಂತರ ಅದನ್ನು ವಾಟ್ಸಾಪ್ ಗ್ರೂಪ್ಗಳಲ್ಲಿ ನೋಡಿ ಸ್ಥಳೀಯ ಕಾಂಗ್ರೆಸ್ ನಾಯಕರು ಎಚ್ಚೆತ್ತು ಸ್ಥಳಕ್ಕೆ ಭೇಟಿ ನೀಡುತ್ತಿದ್ದಾರೆ ಎಂದು ವರದಿಯಾಗಿದೆ. ಯಶವಂತಪುರ ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವಲ್ಲಿ ಮುಂಚೂಣಿಯಲ್ಲಿದ್ದರೂ ಕೂಡ ಅವರ ಕಾರ್ಯಕರ್ತರು, ಅನುಯಾಯಿಗಳು, ವಾರ್ಡ್ ಅಧ್ಯಕ್ಷಗಳು ಸೋಮಶೇಖರ್ ಅವರ ಕಾರ್ಯಕ್ಕೆ ಸಾಥ್ ನೀಡದೆ ಸ್ವಪ್ರತಿಷ್ಠೆಗೆ ಬಳಸಿಕೊಳ್ಳುತ್ತಿದ್ದಾರೆ ಎಂದು ಕೆಲವು ನಿಷ್ಠಾವಂತ ಕಾರ್ಯಕರ್ತರು ಬೇಸರಗೊಂಡಿದ್ದಾರೆ. ಸಮಸ್ಯೆಗಳನ್ನು ಹೇಳಿದರೂ ಬಗೆಹರಿಸದೆ ಇವರುಗಳು ಜೆಡಿಎಸ್ ಯುವ ಮುಖಂಡ ಚೇತನ್ ಗೌಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ ನಂತರ ಎಚ್ಚೆತ್ತುಕೊಳ್ಳುವುದಾದರೆ ಇವರು ಇದ್ದು ಏನು ಪ್ರಯೋಜನ ಎಂದು ಹಲವರು ಪ್ರಶ್ನಿಸಿದ್ದಾರೆ. ಕೆಂಗೇರಿಯ ಕೋಟೆ ಭಾಗದಲ್ಲಿ ನಡೆದ ಕಾರ್ಯಕ್ಕೂ ಕೂಡ ಇದೇ ರೀತಿಯಾಗಿದೆ. ಅಲ್ಲದೆ ಇಂದು ಶ್ರೀರಾಮ ಬಡಾವಣೆಯ ಕುಡಿಯುವ ನೀರಿನ ಘಟಕಕ್ಕೂ ಕೂಡ ಚೇತನ್ ಗೌಡ ಭೇಟಿ ನೀಡಿ ಪರಿಶೀಲಿಸಿ ಸರಿಪಡಿಸುವ ಭರವಸೆ ನೀಡಿದ್ದಾರೆ. ಈ ಕುರಿತು ವಾರ್ಡ್ ಅಧ್ಯಕ್ಷರು ಸೋಮಶೇಖರ್ ಅವರ ಜೊತೆ ನಿರಂತರ ಹೋರಾಡುವ ಕಾರ್ಯಕರ್ತರು ಸ್ಥಳೀಯ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಮುಂದಾಗದೆ ಅಣ್ಣನಿಗೆ ಜೈ ಎನ್ನುವುದರಲ್ಲಿ ಮುಂದಿರುವುದು ಜೆಡಿಎಸ್ ಮುಖಂಡರು ಭೇಟಿ ನೀಡಿದ ನಂತರ ಸ್ಥಳೀಯ ಕಾಂಗ್ರೆಸ್ ನಾಯಕರು ಎಚ್ಚೆತ್ತುಕೊಳ್ಳುವುದಾದರೆ ಇವರು ಇದ್ದು ಏನು ಪ್ರಯೋಜನ ಎನ್ನುವುದು ಹಲವರ ಪ್ರಶ್ನೆ.
ಬರ್ಲೇಬಾರ್ದು ಈ ಕಡೆ.
ಉಪ್ಪು ನೀರು 3 ವರ್ಷ ಆಯ್ತು. ಈ ಕಡೆ ನೀರು ಕೊಳಾಯಿಗಳು ಮಾತ್ರ ಎಲ್ಲ ಹಾಕ್ಸ್ಕೊಂಡು ಎಲ್ಲ
3 ವರ್ಷ ಆಯ್ತು ಕಣ್ರಮ್ಮ. ಎಲ್ಲಾ ರೋಡಲ್ಲೂ ಬರುತ್ತೆ, ಈ ರೋಡ್ ಮಾತ್ರ ಇಲ್ಲ. ಬಾಡಿಗೆದವರೇ, ಸ್ವಂತದವರು ಒಂದಿಬ್ರು ಮೂವರು.
90% ಎಲ್ಲ ಸ್ವಂತದವ್ರೆ ಅಣ್ಣ ಇಲ್ಲಿರೋರು.
ಇಲ್ಲಪ್ಪ, ಬಾಡಿಗೆ.
ಯಾರಪ್ಪ ನಾವು ಅವರು ಒಂದ್ ನಾಲ್ಕೈದು ಮನೆ
ನೀವೆಲ್ಲ ಸ್ವಂತ ಅಲ್ವಾ?
ಮೂರ್ ಮನೆ ಅಷ್ಟೇ.
ಇದ್ರೆ ನಾವ್ ಏನ್ ಮಾಡೋದು? ಒಂದ್ ದೇವ್ರು ದಿಂಡ್ರು ಅಂತ. ಉಪ್ಪು ನೀರು ಅಂತ ಇಲ್ವೇ ಇಲ್ಲ, ಕೇಳ್ರಿ ಅಲ್ಲಿ.
ರೋಡ್ ಬೇಕು, ಚೇಂಬರ್ ಬೇಕಣ್ಣ, ನೀರು ಬೋರ್ ನೀರ್ ಬೇಕು.
ಫಸ್ಟ್ ಇದ್ ಮಾಡಿಸ್ಬೇಕು.
ಕಾಂಕ್ರೀಟ್ ಪ್ರಶ್ನೆ ಇಲ್ಲ ಅಣ್ಣ, ಇದು ಚೇಂಬರೇ ಬೇಕು ಒಳಗಡೆ ಫಸ್ಟ್. ಆಮೇಲೆ ರೋಡ್ ಬೇಕು, ನೀರ್ ಬೇಕು ಅವರು.
ಅಕ್ಕ, ಎಲ್ಲ ಮುಂದೆ ಬಂದು ಮಾತಾಡ್ರಿ ಅಕ್ಕ, ನೀವ್ ಹಿಂದೆ ಹೋಗಿ.
ಭಾವನೆ ಮಾಡ್ತಾರೆ.
ಅಲ್ಲ, ಈ ಫಸ್ಟ್ ಈ ಕುಡಿಯೋ ನೀರ್ದು ಸಮಸ್ಯೆ ಅಲ್ಲ, ಕುಡಿಯೋ ನೀರ್ ಪ್ಲಾಂಟ್. ಕರೆಂಟ್ ಬಿಲ್ಲು 1 ಲಕ್ಷ ಏನೋ ಚಿಲ್ಲರೆ ಪೆಂಡಿಂಗ್ ಐತಂತೆ. ಆ 1 ಲಕ್ಷ ಚಿಲ್ಲರೆ ಗೌರ್ಮೆಂಟ್ ಕಟ್ಲಿಲ್ಲ ಅಂದ್ರೆ ನಾನ್ ಕಟ್ತೀನಿ, ಆಯ್ತಾ? ಅದೇನ್ ಕರೆಕ್ಟಾಗಿ ಕೇಳ್ಬಿಟ್ಟು ನನ್ಗೆ ಹೇಳಿ. ಅದೇನ್ ಕಟ್ಲಿಲ್ಲ ಅಂದ್ರೆ 1 ಲಕ್ಷ ಆಗ್ಲಿ 1.5 ಲಕ್ಷ ಆಗ್ಲಿ ಆ ನೀರ್ ಬಿಲ್ಲು ನಾನ್ ಕಟ್ತೀನಿ, ಅರ್ಥ ಆಯ್ತಾ? ಈಗ ನೆಕ್ಸ್ಟ್ ನಮ್ ಎಲೆಕ್ಷನ್ ಬಂದಾಗ ಜೆಡಿಎಸ್ಗೆ ಎಲ್ಲ ಓಟ್ ಹಾಕಿ. ಆದ್ರದ್ದು ನೀರ್ ವಿಷಯದಲ್ಲಿ ಸುಳ್ಳು ಹೇಳಲ್ಲ. ಅದೇನಿದೆ ಸಮಸ್ಯೆ ಕರೆಕ್ಟಾಗಿ ತಿಳ್ಕೊಂಡು ಶ್ರೀನಿವಾಸ್ಗೆ ಹೇಳಿದ್ರೆ ಎಲೆಕ್ಟ್ರಿಸಿಟಿ ಬಿಲ್ಲು 1 ಲಕ್ಷ ಇರ್ಲಿ 1.5 ಲಕ್ಷ ಇರ್ಲಿ.
ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಗಣನೀಯ ಸೇವೆ ಸಲ್ಲಿಸಿರುವ ನಿಕಟಪೂರ್ವ ಮಹಾಪೌರರುಗಳಿಗೆ ಘನಘೋರ ಅವಮಾನ ಮಾಡಿರುವ ಸಿದ್ದರಾಮಯ್ಯನವರ ಸರ್ಕಾರದ ಪ್ರಜಾಪ್ರಭುತ್ವದ ವಿರೋಧಿಯನ್ನು ಬಿಬಿಎಂಪಿ ಆಡಳಿತ ಪಕ್ಷದ ಮಾಜಿ ನಾಯಕ ಎನ್ಆರ್ ರಮೇಶ್ ತೀವ್ರವಾಗಿ ಖಂಡಿಸಿದ್ದಾರೆ. 1876ರಲ್ಲಿ ರಚನೆಯಾದ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಸ್ವಾತಂತ್ರ್ಯ ನಂತರ 1949ರಿಂದ ಮಹಾಪೌರರ ಆಡಳಿತದ ಪದ್ಧತಿ ಜಾರಿಗೆ ಬಂದಿರುತ್ತದೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಬಿಎಂಸಿಯ ಪ್ರಪ್ರಥಮ ಮಹಾಪೌರರಾಗಿ 1949ರಲ್ಲಿ ಆರ್ ಸುಬ್ಬಣ್ಣ, 1955ರಲ್ಲಿ VP Deen Dayal Naidu, ಬೆಂಗಳೂರಿನ ಪ್ರಥಮ ಮಹಿಳಾ ಮಹಾಪೌರರಾದ B Indramma, doctor MG Seshadri, VS Krishna Iyer ಹಾಗೂ ಸಾಹಿತಿಗಳು ಮತ್ತು ಕನ್ನಡ ಹೋರಾಟಗಾರರಾದ ಜಿ ನಾರಾಯಣರವರು ಸೇರಿದಂತೆ ಬಹಳಷ್ಟು ಮಂದಿ ಬ್ರಿಟಿಷರ ವಿರುದ್ಧ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ನೇರವಾಗಿ ಭಾಗಿಯಾಗಿದ್ದಂತಹ ಮಹಾನ್ ವ್ಯಕ್ತಿಗಳು. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಪೂಜ್ಯ ಮಹಾಪೌರರಾಗಿ ಅತ್ಯುತ್ತಮ ಕಾರ್ಯವನ್ನು ನಿರ್ವಹಿಸುವುದರ ಜೊತೆಗೆ ಬೆಂಗಳೂರು ಮಹಾನಗರವನ್ನು ಜಾಗತಿಕ ಮಟ್ಟದಲ್ಲಿ ಗುರುತಿಸಲು ಕಾರಣೀಭೂತರಾಗಿರುತ್ತಾರೆ. 1949ರಿಂದ 2020ರವರೆಗಿನ ಅವಧಿಯಲ್ಲಿ ಒಟ್ಟು 53 ಮಂದಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಪೂಜ್ಯ ಮಹಾಪೌರರಾಗಿ ಕಾರ್ಯನಿರ್ವಹಿಸಿದ್ದು, ಇವರುಗಳಿಗೆ ಸಂಬಂಧಿಸಿದ ಭಾವಚಿತ್ರಗಳನ್ನು ಮತ್ತು ನಾಮಫಲಕಗಳನ್ನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಕೇಂದ್ರ ಕಚೇರಿಯ ಮಹಾಪೌರರ ಕೊಠಡಿಯಲ್ಲಿ ನಿಯಮಬದ್ಧವಾಗಿ ಅಳವಡಿಸಲಾಗಿತ್ತು. ಆದರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಬದಲಾಗಿ ಗ್ರೇಟರ್ ಬೆಂಗಳೂರು ಅಥಾರಿಟಿ GBAಯನ್ನು ಜಾರಿಗೆ ತಂದಿರುವ ಸಿದ್ದರಾಮಯ್ಯವರ ಸರ್ಕಾರವು ಈವರೆಗೆ ಇದ್ದ ಮಹಾಪೌರರ ಕೊಠಡಿಯನ್ನು GBA ಅಧ್ಯಕ್ಷರ ಅಂದರೆ ಮುಖ್ಯಮಂತ್ರಿಗಳ ಕೊಠಡಿಯನ್ನಾಗಿ ಪರಿವರ್ತನೆ ಮಾಡುತ್ತಿರುವ ಸಂದರ್ಭದಲ್ಲಿ ಶಿಷ್ಟಾಚಾರವನ್ನು ಪಾಲಿಸದೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಗಣನೀಯ ಸೇವೆ ಸಲ್ಲಿಸಿರುವ ಮಹಾಪೌರರ ಭಾವಚಿತ್ರಗಳನ್ನು ಅವರ ವಿವರಗಳುಳ್ಳ ಫಲಕಗಳನ್ನು ಅವಮಾನಕರ ರೀತಿಯಲ್ಲಿ ತೆಗೆದುಹಾಕಿ ಬಿಬಿಎಂಪಿ ಕೇಂದ್ರ ಕಚೇರಿ ಆವರಣದಲ್ಲಿರುವ ನೌಕರರ ಭವನದ ಪಕ್ಕದಲ್ಲಿ ಕೋಣೆಯೊಂದರಲ್ಲಿ ಹಾಕಿರುವುದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮತ್ತು ಬೆಂಗಳೂರಿಗೆ ಗಣನೀಯ ಸೇವೆಯನ್ನು ಸಲ್ಲಿಸಿರುವ ಮಹನೀಯರಿಗೆ ಅವಮಾನವನ್ನು ಉಂಟು ಮಾಡುವ ಕಾರ್ಯವನ್ನು ಎಸಗಿರುತ್ತಾರೆ. ಭಾರತ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಷ್ಟ್ರಪತಿಗಳಿಂದ ಹಿಡಿದು ಪ್ರಧಾನಮಂತ್ರಿಗಳು, ರಾಜ್ಯಪಾಲರು, ಮುಖ್ಯಮಂತ್ರಿಗಳು ಆದಿಯಾಗಿ ಇರುವ ಪ್ರಮುಖ ಹುದ್ದೆಗಳ ಪೈಕಿ ಕೇವಲ ಸ್ಥಳೀಯ ಸಂಸ್ಥೆಗಳ ಮಹಾಪೌರರನ್ನು ಮಾತ್ರ ಪೂಜ್ಯ ಮಹಾಪೌರರು ಎಂದು ಸಂಬೋಧಿಸಲಾಗುತ್ತದೆ. ಅಂತಹ ಪೂಜ್ಯನೀಯ ಸ್ಥಾನವನ್ನು ಪಡೆದ ಮಹಾಪೌರಗಳ ಭಾವಚಿತ್ರಗಳನ್ನು ಈ ರೀತಿ ಕೊಠಡಿಯೊಂದರ ಮೂಲೆಯಲ್ಲಿ ಇರಿಸಿರುವುದು ರಾಜ್ಯ ಸರ್ಕಾರವು ಮಹಾಪೌರರ ಸ್ಥಾನಕ್ಕೆ ಮಾಡಿರುವ ಘನಘೋರ ಅಪಚಾರವಾಗಿರುತ್ತದೆ. ಈಗಲಾದರೂ ಸರ್ಕಾರದಿಂದಾಗಿರುವ ಪ್ರಮಾದವನ್ನು ಸರಿಪಡಿಸಿಕೊಂಡು 1949ರಿಂದ 2020ರವರೆಗಿನ ಅವಧಿಯಲ್ಲಿ ಕಾರ್ಯನಿರ್ವಹಿಸಿರುವ ಮಹಾಪೌರಗಳ ಭಾವಚಿತ್ರಗಳನ್ನು ಹಾಗೂ ಅವರ ವಿವರಗಳುಳ್ಳ ಫಲಕಗಳನ್ನು ವಸ್ತು ಪ್ರದರ್ಶನದ ರೀತಿಯಲ್ಲಿ ಇರಿಸುವ ಸಂಬಂಧ ಕೂಡಲೇ ವಿಶಾಲವಾದ ಕೊಠಡಿಯನ್ನು ಗುರುತು ಮಾಡಿ ಅಳವಡಿಸುವ ಮೂಲಕ ಗೌರವ ಸಮರ್ಪಣೆ ಮಾಡಬೇಕೆಂದು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಮತ್ತು ಬೆಂಗಳೂರು ಉಸ್ತುವಾರಿ ಸಚಿವ ಡಿಕೆ ಶಿವಕುಮಾರ್ ಅವರನ್ನ ಪತ್ರ ಮುಖೇನ ಎನ್ಆರ್ ರಮೇಶ್ ಆಗ್ರಹಿಸಿದ್ದಾರೆ.